ರದೆಲ್ಲ ನೋಡಿರ್ತೀನಿ ನಾನು ಅವರು ಇನ್ನೊಬ್ರು ಜೂನಿಯರ್ ಇದಾರೆ ಹುಡುಗ ಶಾಸ್ತ್ರಿ ಮಗನಿಗಿಂತ ತಲೆ ಆಟ ಜೂನಿಯರ್ ಗೊತ್ತಾಯ್ತಲ್ಲ ಪಾಪ ಎಲ್ಲ ಹೇಳಿದೆ ಒಂದ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಟು ಮಾಡಪ್ಪ ಅಂತ ಹೇಳಿದೆ ಟೈಮ್ ಕೇಳ ಇದ್ದಕ್ಕಿದ್ದಂಗೆ ಅನಾರೋಗ್ಯ ಅಂತ ಜೂನಿಯರ್ ಹೇಳುದು ನಾನು ಹೇಳಿದೆ ಇನ್ನೊಂದು ಡೇಟ್ ಕೊಡ್ತೀನಿ ಅದು ಬರ್ಬೇಕು ಅಂತ ಬರ್ಲಿಲ್ಲ ಅಂದ್ರೆ ಡಿಸ್ಮಿಸ್ ಮಾಡಿ ನಾನು ಪ್ರಾಸ್ಪ್ರೂಷನ್ ಬರಲಿಲ್ಲ ಡಿಸ್ಮಿಸ್ ಮಾಡಿ ನಾನು ಪ್ರಾಸ್ಪ್ರೆಶ್ ಮಾಡಿದೆ ಅವತ್ತಿಂದ ಆಚೆಗೆ ಕೋಪ ಕೋರ್ಟ್ ಮೇಲೆ ಕೋಪ ಅಲ್ಲಿ ಬರೋದು ಹಂಗೆ ಸುಮ್ನೆ ಹಂಗೆ ನೋಡೋದು ಆ ಕಡೆ ಈ ಕಡೆ ತಿರ್ಗೋದು ಒಟ್ಟೋಗೋದು ಯಾರು ಲಾಭ ಯಾರಿಗ ನಷ್ಟ ಊರ್ನಾಗೆ ಒಂದು ಗಾದೆ ಇದೆ ಕೆರೆ ಮಗ ಮುನ್ಸ್ಕೊಂಡು ತೊಳ್ಕೊಳ್ಳಿಲ್ವಂತೇನೆ ಲಾಸ್ಟ್ ಯಾರಿಗೆ ಅಷ್ಟೇ ಬಿಟ್ಬಿಡ್ಬೇಕು ಅಲ್ಲಿಗೆ ಬೇ ಅದೊಂದೇ ಕೇಸ್ ಅಲ್ವಾಳ ಇರೋದು ನಮ್ಗೆ ಬೇಕಾದಷ್ಟಿದೆ ಬಂದವ್ರದ್ ಮಾಡೋಣ ಬರ್ದೇದವ್ರಿಗೆ ಕಾನೂನು ಪ್ರಕಾರ ಏನಾಗ್ಬೇಕು ಅದಾಗುತ್ತಷ್ಟೇ ಆಗತ್ತೆ ಕೆಲವು ಸಂದರ್ಭದಲ್ಲಿ ಈ ಕೋರ್ಟ್ ಆ ಕೋರ್ಟ್ ಅಂತ ಆಗುವಲ್ಲ ಅದ್ರೂ ಪ್ರಿಫರೆನ್ಸ್ ಇರುತ್ತೆ ಯಾರು ಹನ್ನೊಂದು ಗಂಟೆಗೆ ಡಿಸ್ಮಿಸ್ ಮಾಡ್ತಾರೆ ಅಂತಾರೆ ಅವ್ರ ಕೋರ್ಟ್ಗೆ ಎಲ್ಲರೂ ಹಾಜರಿರ್ತಾರೆ ಪರವಾಗಿಲ್ಲ ಅವರು ಸ್ವಲ್ಪ ಓಕೆ ಅನ್ನೋರ್ಗಾದ್ರೆ ನಾಲ್ಕು ಗಂಟೆಗೂ ಬರಲ್ಲ ಬರಲ್ಲಾಗುತ್ತೆ अस्मित पटरा इतर ऑल राइट मैंने चीनर नंबर फोर्टी आई एम फॉर दी पेटिशनर इन इसके पर आते पेटिशनर रहे आउट सो मैंने अल्लाह पेटिशनर रहेंगे रे आपील नली सॉरी uh, आप अप, आपील नहीं मैंने सॉरी मैंने हाँ मंदे uh, मैंने डाल रहे हैं फाइल मिसप्लेस आगे दे वन वीक में भी टाइम में भी ग्रांटर मैंने व्हाट डू मीन बाय फाइल मिसप्लेस आगे दे� ಈಗ ನಿಮ್ಮ ಸ್ಮರ್ತಿಗಳಿದಾರಾ ಇದಾರೆ ಸಭೆಯ ಆಫೀಸೋ ಮೇಟ್ರಿ ಸರ್ಕಲ್ಗೆ ಶಿಫ್ಟ್ ಮಾಡಿದೀವಿ ಅಂಗಾಗಿ ಫೈಲ್ ಮಿಸ್ ಆಗಿದೆ ಸದ್ಯ ಒಳ್ಳೆದಾಯಿತು ತಚ್ಚು ಬೆಳಗ್ಗೆಿಂದ ಮಾಡ್ತಾ ಇದ್ರಿ ಟೈಮ್ ಟುಳಕ್ಕೆ ಸಾರಿ ಮೇಡಾ ಆಗಿದ್ರು ಫೈಲ್ ಅದು ಇದು ಮಾಡ್ಲಿಲ್ಲ ಒಟ್ಟು ಮಿಸ್ ಆಗೋ ಬಿಟ್ಟಿದ್ದೆ ಇಲ್ಲ ಇಲ್ಲ ಫೈಲ್ ಇದು ಇದು ಮಿಸ್ ಆಯ್ ಫೈಲ್ ನೋಡ್ತಾ ಇದ್ದ ಮೊಲಾದ ಅದೇಪಾ ಬೆಳಗ್ಗೆ ಕರೆದವಲ್ಲ ಅವಾಗ ಇರ್ಲಿಲ್ಲವಲ್ಲ सारी मैं लाड मॉर्निंग आई कुड नॉट एबल टू ऑब्जर्व येन हेळ्ते निम कक्षिकारगे निम फाइल एला कळदाक बिडतीवी अंत हेळ्तीरे नो इल्ल इल्ल सोमे मते एंड व्हाट इज द आंसर दैट यू आर गोइंग टू गिव इट टू द क्लाइंट नो इट इज इट इज समवेयर इन मिस्टेक इन द अदर फाइल्स माय लॉर्ड इट मे बी ट्रेस डॉट माय लॉर्ड बाय नेक्स्ट वीक वी विल सबमिट माय ऑन बिहाफ ऑफ अपलेंट